ಮಹಾಲಕ್ಷ್ಮಿ ಚಾನಲ್ಗೆ ಸ್ವಾಗತ. ಈ ಥರ ಹೋಳಿಗೆ ಮಾಡಿದಾಗ ಅದ್ರ ಕಟ್ಟಿಂದ ಸಾರನ್ನು ಮಾಡ್ತೇವೆ. ಹೋಳಿಗೆ ರೆಸಿಪಿಯಲ್ಲೇ ನೀವು ನೋಡ್ಬೋದು, ಕಟ್ಟನ್ನು ನಾನು ತೆಗೆದಿದ್ದೆ. ಅದೇ ಕಟ್ಟು ಸ್ವಲ್ಪ ಹೂರಣ ಹಾಕಿ ಒಂದು ಸೂಪರ್ ಆದಂಥ ಸಾರನ್ನು ಮಾಡಿಬಿಟ್ರೆ ಮನೆಯಲ್ಲಿ ಮೊದಲು ಒಂದು ಗ್ಲಾಸ್ ಕುಡಿದು ಆ ನಂತರನೇ ಊಟ ಮಾಡೋದು. ನಮ್ಮ ಸೈಡ್ ಹಾಗೇನೆ ಏನೇ ಕಾರಣ ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಾದರೆ ಮೊದಲು ಸಾರಿಗೆನೇ ಮಹತ್ವ ಜಾಸ್ತಿ ಕೊಡ್ತೇವೆ ನಾವೆಲ್ಲ. ಅಂತಹ ಒಂದು ಇಪ್ಪತ್ತು ವರ್ಷದಿಂದ ನಾವೇನು ಊಟ ಮಾಡ್ತಿದ್ವಲ್ಲ ಅಂತಹದ್ದೇ ಸಾರನ್ನು ಇವತ್ತು ತೋರಿಸ್ತಾ ಇದ್ದೀನಿ. ಈ ಒಂದು ಹೋಳಿಗೆ ಸಾರಿಗೆ ಇದು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಈ ಈರುಳ್ಳಿನ ಈ ಥರ ಸುಟ್ಟು ಹಾಕಬೇಕಾಗತ್ತೆ. ಒಂದೆರಡು ಟೊಮೆಟೊ, ಮೆಣಸಿನ್ಕಾಯಿ, ಜೀರಿಗೆ ಜೊತೆಗೆ ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಆ ಸುಟ್ಟಂತಹ ಈರುಳ್ಳಿನ ಮಿಕ್ಸರ್ ಮಾಡ್ಕೊಂಬಿಡೋಣ, ನುಣ್ಣಗೆ ಗ್ರೈಂಡಿಂಗ್ ಮಾಡ್ಕೊಂಬಿಡೋಣ. ಹೀಗೆ ಎಣ್ಣೆ ಕಾಯಲು ಇಟ್ಟಿದ್ದೆ, ಅದಕ್ಕೆ ಒಂದೆರಡು ಸ್ಪೂನಷ್ಟು ಜೀರಿಗೆ, ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ ನಾನು. ಬೆಳ್ಳುಳ್ಳಿ ಕೂಡ ಸೇರಿಸ್ತೀನಿ. ಬೆಳ್ಳುಳ್ಳಿನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಇದು ನಾಲ್ಕು ಲೀಟರ್ ಸಾರಿಗೆ ನಾನು ಮಾಡ್ತಾ ಇರೋದು. ಇವಾಗ ಹಸಿ ಕರಿಬೇವು ಹಾಕಬೇಕಾಗುತ್ತೆ. ಒಣ ಮೆಣಸಿನ್ಕಾಯಿ ಕೂಡ ನಾನು ಸೇರಿಸ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಬರುತ್ತೆ ಒಣ ಮೆಣಸಿನ್ಕಾಯಿನ. ಹಸಿ ಕರಿಬೇವು, ಹಸಿ ಕೊತ್ತಂಬರಿ ಯೂಸ್ ಮಾಡಿ ಇದಕ್ಕೆ. ಹಸಿ ಕಾಯಿ ಈ ಥರ ಅಂದ್ರೇ ಇದರ ಒಂದು ಸ್ಮೆಲ್ ಚೆನ್ನಾಗಿರುತ್ತೆ, ಘಮ ಕೂಡ ಜಾಸ್ತಿ ಇರುತ್ತೆ. ಎರಡು ಎರಡು ಗಾ ನಿಂಬೆಹಣ್ಣಿನ ಗಾ ಗಾತ್ರದಷ್ಟು ನಾನು ಹುಣಸೆಹಣ್ಣು ಸೇರಿಸ್ತಾ ಇದ್ದೀನಿ. ನೆನೆ ಹಾಕಿದಂಥ ಹುಣಸೆಹಣ್ಣು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಅರಿಶಿನ ಪುಡಿ ಕೂಡ ನಾನು ಸೇರಿಸ್ತಾ ಇದ್ದೀನಿ. ಮೂರು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಖಾರದ ಪುಡಿಯನ್ನು ಸೇರಿಸಬಹುದು. ಒಣ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಮೂರು ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಸ್ವಲ್ಪ ಇದು ಎಣ್ಣೆಯಲ್ಲಿ ಕುದ್ದ ತಕ್ಷಣವೇ ಇದಕ್ಕೆ ಗ್ರೈಂಡಿಂಗ್ ಮಾಡಿ ಇಟ್ಟಂತಹ ಒಂದು ಟೊಮೆಟೊ ಪೇಸ್ಟ್ ಏನಿತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಪೇಸ್ಟ್ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಕಲರ್ ಕೂಡ. ಒಂದೆರಡು ಮೆಣಸಿನ್ಕಾಯಿ ಹಾಕಿದ್ದೆ ನಾನು, ಒಣ ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಆಗಲಿ ಅಂತ. ತೊಳೆದಂತಹ ನೀರನ್ನು ಕೂಡ ಅದಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬಾ ಘಮ ಘಮ ಅಂತ ಇರುತ್ತೆ. ಒಂದು ಸಲ ಟ್ರೈ ಮಾಡಿ, ಇದರ ರುಚಿನೇ ಬೇರೆ ಆಗಿರುತ್ತೆ. ಈ ಥರ ಸ್ವಲ್ಪ ಕುದಿಲಿ ಅಂತ ಬಿಟ್ಟಿದ್ದೆ. ಇವಾಗ ನಾನು ಇದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಉಪ್ಪು ಬೇಕಾಗುತ್ತೆ. ನಾಲ್ಕು ಲೀಟರ್ ಸಾಂಬಾರು ಇದಾಗಿತ್ತು, ಹಾಗಾಗಿ ಎರಡು ಟೇಬಲ್ ಸ್ಪೂನ್ ಉಪ್ಪು ಸಾಕಾಗುತ್ತೆ. ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಇವಾಗ ಇದಕ್ಕೆ ನಾನು ಈ ಥರ ಕುದ್ದ ತಕ್ಷಣವೇ ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿಬಿಡೋಣ, ಇನ್ನೂ ಸ್ವಲ್ಪ ಕುದಿಲಿ ಅಂತ. ಕರಿಬೇವಿನ ಒಂದು ಎಸಳುಗಳನ್ನು ಕಟ್ಟಿ ಇಟ್ಕೊಂಡಿದ್ದೆ ನಾನು. ಇಂತಹ ಸಾಂಬಾರುಗಳಿಗೆ ನಾನು ಸೇರಿಸ್ತಾ ಇರ್ತೀನಿ. ನೋಡಿ ಕಟ್ ಹಾಕ್ತಾ ಇದ್ದೀನಿ. ಆ ಹೋಳಿಗೆಯನ್ನು ಮಾಡುವಾಗ ನನ್ನ ಹಳೆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಕಟ್ಟು ತೆಗೆದಿದ್ದೆ ನಾನು, ಅದನ್ನೇ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಬೇಳೆ ಹೋಳಿಗೆ ಮಾಡೋದಕ್ಕೆ ಬೇಳೆ ಏನು ಕುದಿಸಿರ್ತೀವಲ್ಲ, ಆ ಬೇಳೆಯಿಂದ ತೆಗೆದಂತಹ ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎರಡು ಹೋಳಿಗೆ ಆಗುವಷ್ಟು ಒಂದು ಹೂರಣನೂ ಕೂಡ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಸಾರಿಗೆ ಹೂರಣನೇ ಹಾಕಬೇಕಾಗತ್ತೆ. ಸ್ವಲ್ಪ ಬೆಲ್ಲ ಕೂಡ ಹಾಕಿ ಹೂರಣ ಹಾಕಿದ್ರೇ ಇದು ಬೇಳೆ ಸಾರಾಗೋದು. ನಾಲ್ಕು ಲೀಟ್ರ್ ನೀರು ಸೇರಿಸ್ತಾ ಇದ್ದೀನಿ ನಾನು. ಹೂರಣ ಸ್ವಲ್ಪ ಸಿಹಿ ಮೇಲೆ ಬರಬೇಕಿದು ಸಾಂಬಾರು ಅಂದ್ರೇ ಇದು ಹೋಳಿಗೆ ಸಾರು ಚೆನ್ನಾಗಿರುತ್ತೆ. ಸ್ವೀಟ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಸ್ವೀಟ್ ಮಾಡೋಕೆ ಹೋಗ್ಬಿಡಿ, ಸ್ವಲ್ಪನೇ ಸಿಹಿ ಮೇಲೆ ಬರಬೇಕಾಗುತ್ತೆ. ಆ ಒಂದು ಕರಿಬೇವಿನ ಎಸಳೇನಿತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಕಡ್ಡಿ ಕಡ್ಡಿಯನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಹೆಚ್ಚಿಟ್ಟಿರುವಂತಹ ತೊಳೆದು ಕ್ಲೀನ್ ಮಾಡಿದಂತಹ ಕೊತ್ತಂಬರಿನೂ ಕೂಡ ನಾನು ಸೇರಿಸ್ತಾ ಇದ್ದೀನಿ.
ಮಧ್ಯೆ ಮಧ್ಯೆ ಉಪ್ಪು ಖಾರ ಸರಿಯಾಗಿದೆಯೋ ಇಲ್ವೋ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ನೀವು. ಇವಾಗಲೇ ಏನು ಕಡಿಮೆ ಆಗಿದೆ ಅದು ಸೇರಿಸಿ. ಮಸಾಲ ಕೂಡ ನಾನು ಸೇರಿಸ್ತಾ ಇದ್ದೀನಿ. ಹೋಳಿಗೆ ಹೋಳಿಗೆ ಸಾರಿನ ಮಸಾಲ ಇದು ಬೇರೆ ಥರನೇ ಇರುತ್ತೆ. ನಾನು ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಅದನ್ನೇ ಎರಡು ಟೀ ಸ್ಪೂನ್ ಹಾಕಿದ್ದೀನಿ ನಾನು. ಇದಕ್ಕೆ ಹಸಿ ಕಾಯಿಯನ್ನು ನೀವು ಸೇರಿಸ್ಬೇಕಾಗುತ್ತೆ, ಅಂದರೆ ರುಚಿ ಘಮ ಜಾಸ್ತಿ ಇರುತ್ತೆ. ನಾನು ಹಸಿಕಾಯಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ, ನೋಡಬಹುದು ನೀವಿಲ್ಲಿ. ಹಸಿಕಾಯಿನ ನುಣ್ಣಗೆ ರುಬ್ಬಬೇಡಿ, ತರಿ ತರಿಯಾಗಿದ್ದರೆ ತುಂಬ ರುಚಿಯಾಗಿ ಬರುತ್ತೆ. ಕಾಯಿ ಜೊತೆಗೆ ಒಂದೆರಡು ಬೆಳ್ಳುಳ್ಳಿ ಬೇಕಿದ್ದರೆ ಹಾಕಿ, ಹಿಂಗಿದ್ರೆ ಹಾಕಿ, ಹಿಂಗಿನ ಪುಡಿ ಚೆನ್ನಾಗಿರುತ್ತೆ, ಇನ್ನೂ ಟೇಸ್ಟಾಗಿರುತ್ತೆ. ತುಂಬಾ ಸೂಪರಾಗಿ ಟೇಸ್ಟಾಗಿ ಮನೆಯೆಲ್ಲ ಘಮ ಘಮ ಅಂತ ಇತ್ತು. ನಮ್ಮದೇ ಆದಂಥ ಮಸಾಲ ಕೂಡ ಹೇಳಿದ್ನೆಲ್ಲ ನೀವು ಹಳೆ ವಿಡಿಯೋದಲ್ಲಿ ನೋಡಂಥ ಆ ಮಸಾಲ ಹಾಕಿದ್ದೆ, ಅದು ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟೊಂದು ಘಮ ಅಂತ ಇತ್ತು ಸಾರು. ಟೇಸ್ಟ್ ಕೂಡ ಅದೇ ಥರ ಬಂದಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ನೀವು.